Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇದು ಏನಂದರೆ, ನಾವು ಮನೆ ದೇವರು ನಾವು ನಾಗರ್ ಮಾಡ್ತೀವಲ್ವ, ಅಲ್ಲಿಗೆ ನಾವು ಸ್ವಲ್ಪ ಕಲ್ಲೆಲ್ಲ ಸ್ವಲ್ಪ ಇದಾಗಿತ್ತು, ಸ್ವಲ್ಪ Alteration ಮಾಡಿಸ್ತಾ ಇದ್ವಿ. ನಮ್ಮ ಮಾವರು ಬಂದು ಡೈಲಿ ಒಂದು ವೀಕು 10 ದಿವಸನೇ ಅನ್ಬೋದು ಹೋಗಿ Alteration ಮಾಡಿಸ್ತಾವ್ರೆ. ಹೋಗ್ಬಿಟ್ಟು up and down up and down ಮಾಡ್ತಾವ್ರೆ. ಕೆಲಸದವ್ರನ್ನ ಕರ್ಕೊಂಡೋಗಿ ಕಾರಲ್ಲಿ ಕರ್ಕೊಂಡು ಹೋಗ್ತಾರೆ, ಕಾರಲ್ಲಿ ಕರ್ಕೊಂಡ್ ಬರ್ತಾವ್ರೆ. ಆದರೆ ಇಲ್ಲಿಂದ 2 ಅವರ್ಸ್ ಆಗುತ್ತೆ, 1.5 ಅವರ್ 2 ಅವರ್ಸ್ ಆಗುತ್ತೆ ಜರ್ನಿ ಬಂದು. ಹೋಗಿ ಅಲ್ಲೇ ಇರೋಕ್ಕಾಗಲ್ಲ, ಅದಕ್ಕೋಸ್ಕರ ಅಲ್ಲೇ ಹೋಗಿ ಸ್ವಲ್ಪ Alteration. ಫಸ್ಟು ಬಂದು ನಾವು ನಾಗರ್ ಮಾಡ್ತೀವಿ, ಎರಡು ಕಡೆ ನಾಗರ್ ಮಾಡಿ ಆಮೇಲೆ ಮನೆ ದೇವ್ರಿಗೆ ಹೋಗ್ಬೇಕು. ಯಾವಾಗೇ ಆಗಲಿ ನಾವು ಮನೆ ದೇವ್ರಿಗೆ ಹೋಗೋಗೆಲ್ಲ ನಾಗರ್ ಮಾಡ್ಕೊಂಡೇ ಬರಬೇಕು. ಅದಕ್ಕೋಸ್ಕರ ಸ್ವಲ್ಪ ತುಂಬ ವರ್ಷದಿಂದನೇ ನಾವು ಸ್ವಲ್ಪ ಅದೇ ಎಲ್ಲ ಚಪ್ಪಡಿ ಕಲ್ಲೆಲ್ಲ ಸ್ವಲ್ಪ ಎಲ್ಲ ಇದಾಗೋಗಿತ್ತು. ಅಂದರೆ ಗಿಡಗಳು ಬೆಳೆಯೋದು, ಅಲ್ಲೆಲ್ಲ ಸ್ವಲ್ಪ ಓಡಾಡೋದು ತುಂಬ ಕಷ್ಟ ಆಗ್ತಾಯಿತ್ತು. ನಡ್ಕೊಂಡು ಹೋಗಿ ಅಲ್ಲಿ ಸ್ವಲ್ಪ ಮೇಲೆ ಐತೆ ಅದು, ಸ್ವಲ್ಪ ನಡ್ಕೊಂಡು ಹೋಗೋಗೆಲ್ಲ ಜಾರತ್ತೆ ಅಂದ್ಬಿಟ್ಟು ಸ್ವಲ್ಪ ತುಂಬ ವರ್ಷದಿಂದಾನೇ Alteration ಮಾಡಿಸ್ಬೇಕು ಮಾಡಿಸ್ಬೇಕು ಅನ್ಕೊಂಡೇ ಇದ್ವಿ, ಅದಾಗಲೇ ಇಲ್ಲ. ಈ ಸತಿ ಬಂದು ಕೈ ಕಣ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಫಿಕ್ಸ್ ಮಾಡಿಕೊಂಡು ನಮ್ಮ ಮಾವವ್ರು ಮಾತ್ರ ಕಾರಲ್ಲಿ ಹೋಗಿ ಕೆಲಸದವ್ನ ಕರ್ಕೊಂಡೋಗಿ ಕರ್ಕೊಂಬರ್ತಾಯಿದ್ರು. ಮಿನಿಮಮ್ 15 ಡೇಸ್ ಆಗೈತೆ, ಇಲ್ಲ ಅಂತ ಇಲ್ಲ. ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಆಗೈತೆ. ಹೋಗಿ ಅಪ್ ಆ್ಯಂಡ್ ಡೌನ್ ಮಾಡಿಕೊಂಡು ಕೆಲಸ ಮುಗಿಸ್ಕೊಂತವ್ರೆ. ಇದೆಲ್ಲ ಸ್ವಲ್ಪ ಕೆಲಸ ಎಲ್ಲ ಆದಮೇಲೆ ನಾವು ಮನೆ ದೇವ್ರಿಗೆ ಹೋಗ್ಬೇಕು. ಮನೆ ದೇವ್ರಿಗೆ ಹೋಗಿ ನಾಗ್ರಿಗೆ ಹೋಗಿ ಇದೆಲ್ಲ ಸ್ವಲ್ಪ ಪೂಜೆಗಳಿರತ್ತೆ, ಮಾಡಿಸ್ಕೊಂಬರ್ಬೇಕು. ಈ ವಿಡಿಯೋ ನಾನು ಫುಲ್ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ. ಇದೆಲ್ಲ Alteration ಆದಮೇಲೆ ನಾವು ಮನೆ ದೇವ್ರಿಗೆ ಹೋಗ್ಬೇಕು. ಆ ಮನೆ ದೇವರಿಂದ ವಿಡಿಯೋ ನಾವು ಏನಾನ ಹೋದ್ರೆ ಕಂಪ್ಲೀಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇದು ಬಂದು ನಾವು ನಾಗರ ಮಾಡೋ ಜಾಗ. ಫಸ್ಟ್ ಬಂದು ನಾವು ನಾಗರ ಮಾಡಿಕೊಂಡು ಆಮೇಲೆ ನಾವು ಮನೆ ದೇವ್ರಿಗೆ ಹೋಗೋದು. ನಾವು ಪ್ರತಿಯೊಂದು ನೀವು ವರ್ಷಕ್ಕೊಂದ್ಸಲ ಯಾವ ಥರ ನಾಗರ ಮಾಡ್ತೀವೋ ನಾವು ಹಂಗೆ ಮಾಡ್ತೀವಿ. ವರ್ಷಕ್ಕೊಂದ್ಸಲ ಎರಡು ಸಲ ಮಾಡ್ತೀವಿ. ಇದೆಲ್ಲ ತುಂಬ ಒಂಥರ ನೋಡೋಕ್ಕೆ ಆಗ್ತಾ ಇರ್ಲಿಲ್ಲ, ಒಂಥರ ಹೇಳಕ್ಕಾಗಲ್ಲ, ಆ ಥರ ನೋಡೋಕ್ಕೆ ಆಗ್ತಾ ಇರ್ಲಿಲ್ಲ. ಬರೀ ಕಲ್ಲುಗಳು ಆ ಥರ ಎಲ್ಲ ತುಂಬ ಗಿಡಗಳೆಲ್ಲ ಬೆಳ್ಕೊಂಡ್ಬಿಟ್ಟಿತ್ತು. ಒಂಥರ ಎಲ್ಲೋ ಇವಾಗ ಒಂದು ಅಶ್ವತ್ಥ ಕಟ್ಟೆ ಅಂದರೆ ಹೆಂಗಿರ್ಬೇಕು, ದೇವಸ್ಥಾನ ಒಂಥರ ಆ ಥರ ಇರಬೇಕು, ಚೆನ್ನಾಗಿರ್ಬೇಕು ನೋಡೋಕ್ಕೆ. ನಮಗೆ ಹೋಗಿ ನಾಗರ ಮಾಡುವಾಗೆಲ್ಲ ನಮಗೆ ಒಂಥರ ಬೇಜಾರಾಗ್ತಾ ಇತ್ತು, ಅಷ್ಟೊಂದು ಬೇಜಾರಾಗ್ತಾ ಇತ್ತು. ತುಂಬ ವರ್ಷದಿಂದನೇ ನಾವು ಇದು ಮಾಡ್ಸೋಣ ಅಂದ್ಬಿಟ್ಟು ಹೆಂಗ ನಮ್ಮ ಮಾವವ್ರು ಬಂದು ಎಲ್ಲಾರನ್ನೂ ನೋಡಿ ಎಲ್ಲಾರನ್ನೂ ನೋಡಿ ಇದು ಎಲ್ಲಾರನ್ನೂ ಕರ್ಕೊಂಬಂದು ಕೆಲಸ ಮಾಡಿಸ್ತಾ ಇದ್ರು. ಇದು ಮೆಟ್ಲು, ಇದು ಚಪ್ಪಡಿ ಕಲ್ಲು ಹಾಕಿ ಮೆಟ್ಲು ಹತ್ತಂಗ್ ಮಾಡವ್ರೆ. ಮತ್ತೆ ಕೆಳಗಡೆ ಬಂದು ನಾವು ನಾಗರ ಮಾಡೋ ಜಾಗದಲ್ಲಿ ಎಲ್ಲ ಕಲ್ಲುಗಳು ಹಾಕಿ, ಕಲ್ಲು ಹಾಕವ್ರೋ ಗೊತ್ತಿಲ್ಲ, ನಾವು ಹೋಗಿರ್ಲಿಲ್ಲ, ನಮ್ಮ ಮಾವರು ಮಾತ್ರ ಹೋಗಿರೋದು. ಕ್ಲೀನಾಗೆ ಸಿಮೆಂಟ್ ನಾವು ಸಿಮೆಂಟ್ ಹಾಕಿ ಎಲ್ಲ ಕ್ಲೀನಾಗಿ ನೆಲ ಸಮ ಮಾಡವ್ರೆ. ಆಮೇಲೆ ಬ್ಯಾಕ್ ಸೈಡಲ್ಲೆಲ್ಲ ಕ್ಲೀನಾಗಿ ಎಲ್ಲ ಸಿಮೆಂಟ್ ಹಾಕಿ ಎಲ್ಲ ಕ್ಲೀನಾಗಿ Alteration ಮಾಡವ್ರೆ. ದೇವ್ರನ್ನ ಮಾತ್ರ ಒಂದು ಬಿಳಿ ಬಟ್ಟೆಲಿ ಮುಚ್ಚವ್ರೆ, ಯಾಕೆಂದರೆ Alteration ಮಾಡ್ತಾವ್ರಲ್ವ, ಆದ್ರೂ ನೋಡಬಾರ್ದು. ಕ್ಲೀನಾಗಿ ದೇವ್ರನ್ನ ನಾಗರನ್ನೆಲ್ಲ ಮುಚ್ಚಿ ಕ್ಲೀನಾಗಿ ಸ್ಟಾರ್ಟ್ ಮಾಡವ್ರೆ. ಸ್ಟಾರ್ಟಿಂಗಿಂದನೂ ಹೋಗಿ ಕ್ಲೀನಾಗಿ ಮಾಡಿಸ್ತಾ ಇದ್ರು. ನೋಡಿ, ಎಲ್ಲ ನೀವೇ ನೋಡ್ತಾ ಇರ್ಬೋದು. ಸೈಡಲ್ಲೆಲ್ಲ ಅಲ್ಲೆಲ್ಲ ಸ್ವಲ್ಪ ಜನ ಇರಲ್ಲ, ಅಂದರೆ ಹತ್ ಕಡೆ ಇರೋದು, ಸ್ವಲ್ಪ ತೋಟದ ಒಳಗಡೆ ಇರೋದು. ಇದು ಬಂದು ನಾಗರು ಮಾಡೋ ಜಾಗ, ಹತ್ ಕಡೆ ಇರೋದು. ಯಾರು ಅಷ್ಟೊಂದು ಹೋಗೋರು ಹೋಗಿ ಪೂಜೆ ಮಾಡ್ಕೊಂಡ್ ಬರ್ತಾರೆ, ಇಲ್ಲ ಅಂತ ಇಲ್ಲ. ನಮ್ಮ ಫ್ಯಾಮಿಲಿಗೆ ಸೇರಿರೋದು, ಬೇರೆಯವ್ರು ಬಂದು ಪೂಜೆ ಮಾಡ್ಕೊಂತಾರೆ. ನಮ್ಮ ಫ್ಯಾಮಿಲಿ ತುಂಬಾ, ಅದೇ ನಮ್ಮ ಮಾವ ಇದಾರಲ್ವ, ಅವ್ರ ತಾಯಿಯವರು ತಂದೆಯವ್ರದ್ದು ಇದು ನಮ್ಮ ಪೂಜೆ ಮಾಡ್ತಾ ಇರೋದು. ಅವ್ರ ಊರು ಬಂದು ಅದೇ ಊರು, ಇವಾಗ ನಾಗರು ಮಾಡ್ತಾ ಇದೀವಲ್ವ ಅದೇ ಊರು ಬಂದು ನಮ್ಮ ಮಾವವರು ತಾಯಿಯವ್ರ ಮನೆ ಅಂತಾರೆ. ನಮ್ಗೆ ಇವಾಗ ನಾವ್ ಇಲ್ಲಿರೋದು ಅಷ್ಟೊಂದು ನಮ್ಗೆ ಏನೋ ಅಷ್ಟೊಂದು ಗೊತ್ತಿಲ್ಲ. ಇವಾಗ ಇಲ್ಲಿಗೆ ಬಂದು ನೋಡಿ ನೀರು ಟ್ಯಾಂಕರ್ ಒಬ್ರು ಅಲ್ಲೊಂದಿಬ್ರು ಜನ ತುಂಬಾ ಹೆಲ್ಪ್ ಮಾಡ್ಕೊಟ್ರು, ನೀರ್ ತರ್ಸ್ಕೊಡೋದೇ ಆಗ್ಲಿ. ಅಂದ್ರೆ ನಮ್ಗೆ ಏನು ಗೊತ್ತಿರಲ್ಲ ಅಲ್ವಾ, ನಾವ್ ಅಲ್ಲಿ ಹೋದ್ರೆ ನಮ್ಗೆ ಏನು ಗೊತ್ತಿರಲ್ಲ. ಯಾರನ್ನ ಒಬ್ರು ಹೆಲ್ಪ್ ಇದ್ರೆ ಒಬ್ರು ಸಿಕ್ಕೇ ಸಿಗ್ತಾರೆ, ದೇವ್ರಂಗ್ ಸಿಗ್ತಾರೆ ಯಾರನ್ನ ಒಬ್ರು. ಅವ್ರು ಎಲ್ಲ ತೋರ್ಸ್ಕೊಟ್ರು, ಇದ್ ಕಡೆ ನೀರಿನ ಟ್ಯಾಂಕ್ ಇರತ್ತೆ, ಮಳ್ಳಾಗ್ಲಿ ಏನನ ಆಗ್ಲಿ ಎಲ್ಲ ಹೇಳ್ಕೊಡ್ತಾ ಇದ್ರು, ಎಲ್ ಸಿಕ್ಕತ್ತೆ ಏನು ಅಂದ್ಬಿಟ್ಟು ಎಲ್ಲ ತರ್ಸಿ ಎಲ್ಲ Alteration ಮಾಡಿದ್ರು. ನೀವೇ ನೋಡ್ತಾ ಇರ್ಬೋದು. ಇಲ್ಲಿ ನಾವು ಮೆಟ್ಲೈತಲ್ವ, ಹತ್ತು ಹೋಗೋ ಜಾಗದಲ್ಲಿ ನಮ್ಗೆ ಅಲ್ಲಿ ಹತ್ತು ಹೋಗಕ್ ಆಗ್ತಾ ಇರ್ಲಿಲ್ಲ, ಅಂದ್ರೆ ಜಾರ್ತಾ ಇತ್ತು, ಚಪ್ಪಲಿ ಹಾಕೊಂಡು ಹೋಗಕ್ ಆಗ್ತಾ ಇರ್ಲಿಲ್ಲ. ಆಮೇಲೆ ಅಲ್ಲೆಲ್ಲ ಕಲ್ಗಳು ಹಾಕಿ ಸಿಮೆಂಟ್ ಹಾಕವ್ರೆ. ನೆಲದಲ್ಲಿ ಬಂದು ಕೆಂಪ್ ನೆಲ, ಅಂದ್ರೆ ಪೈಂಟಿಂಗ್ ಮಾಡ್ತಾರಲ್ವಾ, ಕೆಂಪ್ ನೆಲ ಅಂತೀವಿ. ಹಳೆ ಮನೆಗಳಲ್ಲಿ ನೀವು ನೋಡಿರ್ಬೋದು ಕೆಂಪು ನೆಲ, ಆ ತರ ಎಲ್ಲ ಮಾಡ್ಸವ್ರೆ. ಆಮೇಲೆ ಸೈಡಲ್ಲಿ ಇಲ್ಲಿ ಸಿಮೆಂಟ್ ಹಾಕವ್ರೆ ನೋಡಿ, ಇದ್ ಕಡೆ ಸೈಡಲ್ಲಿ ಬಂದು ಸಿಮೆಂಟ್ ಹಾಕವ್ರೆ. ಅಲ್ಲಿ ಗಿಡ ಬೆಳಿಬಾರ್ದು ಅಂದ್ಬಿಟ್ಟು ಕಲ್ಗಳು ಇಕ್ಕಿ ಅಲ್ಲಿ ಸಿಮೆಂಟ್ ಹಾಕವ್ರೆ. ಆಮೇಲೆ ದೇವ್ರದು ಅಂದ್ರೆ <laughs> ದೇವ್ರ ಮನೆ ತರ ಐತಲ್ವಾ, ಅದಕ್ಕೂ ಎಲ್ಲ ಕ್ಲೀನಾಗಿ ಸಿಮೆಂಟ್ ಹಾಕಿ ಮತ್ತೆ ಅಲ್ಲಿ ಒಂದು ಗಿಡ ನೆಟ್ಟವ್ರೆ, ಅಂದ್ರೆ ಬೇವಿನ ಸೊಪ್ಪಿನ ಗಿಡ, ಮಲ್ಲಿಗೆ ಹೂವಿನ ಗಿಡ ನೆಟ್ಟವ್ರೆ. ಅಲ್ಲೂ ಕ್ಲೀನಾಗಿ ಸಿಮೆಂಟ್ ಮಾಡ್ಸವ್ರೆ. ಆದಷ್ಟು ಎಲ್ಲ ಕ್ಲೀನಾಗಿ ಮಾಡ್ಸವ್ರೆ. ಈ ಕಾಲದಲ್ಲಿ ಯಾರು ಮಾಡೋದೇ ತುಂಬಾ ಕಷ್ಟ ಐತೆ. ನಮ್ಮನೆ ದೇವ್ರಲ್ವಾ, ಮಾಡಿಸ್ಲೇಬೇಕು. ಕ್ಲೀನಾಗಿರ್ಬೇಕು ಅಂದ್ರೆ, ಒಳ್ಳೇದಾಗ್ಬೇಕು ಅಂದ್ರೆ ನಾವು ಮಾಡಿಸ್ಲೇಬೇಕು. ಎಲ್ಲ ಬಂದು ಎಲ್ಲ ಕ್ಲೀನಾಗಿ ಮಾಡಿಸ್ತಾವ್ರೆ. ಅಂದರೆ ಟಿಫನ್ ಮಾಡಿಕೊಂಡು ಒಂದು ಕ್ಯಾರಿಯರ್ ಎತ್ಕೊಂಡು ಹೋಗ್ತಾರೆ. ಅಲ್ಲಿಂದ ಅವ್ರಿಗೆ ಟಿಫನ್ನು ಹೋಟ್ಲಲ್ಲಿ ಕಟ್ಕೊಂಡು ಹೋಗ್ತಾರೆ. ಅಂದರೆ ಇವಾಗ ಎಲ್ಲರೂ ಇರ್ತಾರಲ್ವ, ಅವ್ರಿಗೆಲ್ಲ ಕ್ಯಾರಿಯರ್ 1-2 ಗಂಟೆ ಊಟ ಮಾಡೋಕ್ಕೆಲ್ಲ ಅಲ್ಲೇ ಹೋಟ್ಲಲ್ಲಿ ತೊಗೊಂಡು ಹೋಗಿ ಅಲ್ಲೇ ಊಟ ಮಾಡಿಕೊಂಡು ಸಂಜೆ ಬರೋಷ್ಟೊತ್ತಿಗೆ 7:30 ಆಗಿರತ್ತೆ, 7:30 8 ಗಂಟೆ ಆಗುತ್ತೆ. ಬಿಡು, ಅವ್ರು ಒಂದು 6 o'clock ಬಿಟ್ರು 7:30 8 ಗಂಟೆ ಆಗೋಗುತ್ತೆ ಒಂದೊಂದ್ಸಲ.
ಊಟ ಮಾಡಿಕೊಂಡು ಮಧ್ಯಾಹ್ನ ಊಟ ಮಾಡ್ತಾರೆ, ರಾತ್ರಿಗೆ ಬಂದು ಮನೆಗೆ ಬರ್ತಾರೆ. ನೋಡಿ ಎಲ್ಲ ನೋಡ್ತಾ ಇರ್ಬೋದು ಯಾವ ಥರ ಕ್ಲೀನಿಂಗ್ ಮಾಡ್ತಾವ್ರೆ. ಸೈಡಲ್ಲೆಲ್ಲ ಸ್ವಲ್ಪ ಇನ್ನ ಸಿಮೆಂಟ್ ಎಲ್ಲ ಹಾಕ್ಬೇಕು. ಎಲ್ಲ ಜಲ್ಲಿ ಅಂದರೆ ಜಲ್ಲಿ ಮತ್ತು ಸಿಮೆಂಟ್ ಎರಡು ಮಿಕ್ಸಿಂಗ್ ಇರತ್ತಲ್ವ, ಕಾಂಕ್ರೀಟ್ ಥರ ಅದೆಲ್ಲ ಹಾಕವ್ರೆ. ಆಮೇಲೆ ಇದು ಅಭಿಷೇಕ ಮಾಡ್ತೀವಲ್ವ, ಅಲ್ಲಿಂದು ನೀರೆಲ್ಲ ತೊಳೆದ್ರೆ ದೇವ್ರ ಮೇಲೆ ನಾಗರ ಮೇಲೆಲ್ಲ ನೀರು ಹಾಕಿರೋದೆಲ್ಲ ಕೆಳಗಡೆ ಬೀಳಂಗೆ. ಅಂದ್ರೆ ಇವಾಗ ನಾವಿಲ್ಲಿ ಮೇಲೆ ನೀರು ಹಾಕಿದ್ರೆ ಹಾಲು ನೀರು ತುಳಿಯೋ ಜಾಗಕ್ಕೆ ಬರ್ತಾ ಇತ್ತು ಹಾಲು ನೀರೆಲ್ಲ. ಅದಕ್ಕೋಸ್ಕರ ಅಲ್ಲಿ ಹೋಲ್ಸ್ ಮಾಡಿ ಕೆಳಗಡೆ ಬರಂಗ್ ಮಾಡವ್ರೆ ಅವರು. ಅದೇ ಪೈಪ್ ಹಾಕಿ ಕೆಳಗಡೆ ಬರಂಗ್ ಮಾಡವ್ರೆ.
ಮಾಡ್ತಾ ಇದ್ದೀ? ಹಾ, ಮಡ್ಡಿ ಎಳಿತಾ ಇದೆಯಾ ಅದು? ಏನ್ ಮಾಡ್ತಾ ಇದ್ದಿ?
ಅಲ್ಲಿ ಒಂದ್ ಕಡೆ ಎಲ್ಲ ಕಂಪ್ಲೀಟ್ ಮುಗೀತು, ನೀವು ನೋಡಿರ್ಬೋದು ಕಂಪ್ಲೀಟ್ ಆಯ್ತು. ನೋಡಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಕಂಪ್ಲೀಟ್ ಆಯ್ತು. ಆಮೇಲೆ ಇನ್ನೊಂದ್ ಕಡೆ ನಾವು ನಾಗರ ಮಾಡ್ತೀವಿ, ಎರಡು ಕಡೆ ನಾಗರ ಮಾಡ್ತೀವಿ. ಇಲ್ಲಿ ಬಂದು ಇವಾಗ ಇಲ್ಲಿ Alteration ಮಾಡ್ತಾವ್ರೆ. ಅಂದ್ರೆ ಸ್ವಲ್ಪ ಕಲ್ಗಳೆಲ್ಲ ಸೊಟ್ಟಂ ಪಟಂ ಇತ್ತು, ಅಂದ್ರೆ ನಾಯಿಗಳು ಬರೋದು ಎಲ್ಲ ಗಲೀಜ್ ಮಾಡ್ತಾ ಇತ್ತು. ಅದಕ್ಕೋಸ್ಕರ ಕಲ್ಗಳು ಲೆವೆಲ್ ಮಾಡ್ತಾ ಇದ್ರು. ಎಲ್ಲ ಕಲ್ಗಳೆಲ್ಲ ತೆಗೆದು ಕ್ಲೀನಾಗಿ ಲೆವೆಲ್ ಮಾಡಿ ಕುಂಡಿಸ್ತಾ ಇದ್ರು. ಆಮೇಲೆ ಒಳಗಡೆನೂ ಅಷ್ಟೇ ಸಿಮೆಂಟ್ ಹಾಕಿ ಕ್ಲೀನಾಗಿ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು ನಾಗರು ಬಂದು ಕ್ಲೀನಾಗಿ ಎಲ್ಲ ಸಿಮೆಂಟ್ ಆಗಿ ಇಲ್ಲೇ ಸ್ವಲ್ಪ Alteration, ಇಲ್ಲೂ ಒಂದ್ 2 ದಿವಸ ಹಿಡೀತು, ಒಂದ್ 2 ದಿವಸದಿಂದ 3 ದಿವಸ ಹಿಡೀತು ಇಲ್ಲಿನೂ ಅಷ್ಟೇ. ನೋಡಿ ಸೈಡಲ್ಲೆಲ್ಲ. ನಾನು ಮುಂದಿನ ವೀಡಿಯೋಸಲ್ಲಿ ನಾನು ಕಂಪ್ಲೀಟ್ ಆಗಿರೋ ವೀಡಿಯೋಸು ನಾನು ಅಪ್ಲೋಡ್ ಮಾಡ್ತೀನಿ. ಇದು ಇಲ್ಲಿ Alteration ಎಲ್ಲ ಮುಗಿಸ್ಕೊಂಡು ಇನ್ನೊಂದು ದಿವಸ ಬಂದರು, ಇನ್ನು 2 ದಿವಸ ಬಂದರು ಪೈಂಟ್ ಮಾಡ್ಸೋಕ್ಕೆ. ಸ್ವಲ್ಪ ಸಿಮೆಂಟ್ ಎಲ್ಲ ಒಣಗಿದ್ಮೇಲೆ ಪೈಂಟ್ ಮಾಡ್ಸೋಕೆ ಬಂದರು. 2 ದಿವಸ ಬಂದು ಪೈಂಟ್ ಮಾಡಿ ಮೇಲೆ ಕಬ್ಬಿಣದ ಟಾಪ್ ಐತಲ್ವ, ಇದು ಅಂದರೆ ಮೇಲೆ ಕಬ್ಬಿಣದ್ದು ಐತಲ್ವ, ಅದಕ್ಕೂ ಎಲ್ಲ ಪೈಂಟ್ ಹಾಕವ್ರೆ. ಆಮೇಲೆ ಮರಕ್ಕೆ ನೋಡಿ ವೈಟು ಮತ್ತು ರೆಡ್ಡು ಅದಕ್ಕೂ ಮಾಡವ್ರೆ. ನಾವು 2 ದಿವಸ ನೋಡಿ ಬಂದಿಲ್ದಿದ್ಕೆ ಎಷ್ಟು ಮೆಸ್ಸಿ ಆಗತ್ತೆ ಅಂದರೆ ಮರದ್ದೆಲ್ಲ ಬಿದ್ದಿರತ್ತಲ್ವ, ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಎಲ್ಲ ತಿರ್ಗಾ ಎಲ್ಲ ಪೈಂಟಿಂಗ್ ಮಾಡ್ತಾವ್ರೆ. ಹಿಂದೆ ಬ್ಯಾಕ್ ಸೈಡಲ್ಲೆಲ್ಲ ಎಲ್ಲೋ ಪೈಂಟಿಂಗ್ ನಾಗರಿಕಲ್ವ ಎಲ್ಲೋ ಮಾಡವ್ರೆ. ಆದಷ್ಟು ಮುಗ್ಸವ್ರೆ. ಇನ್ನೇನು ಮುಂದಿನ ದಿವಸದಲ್ಲಿ ನಾವು ಬಂದು ನಾಗರ ಮಾಡ್ಕೊಂಡು ಹೋಗ್ಬೇಕು. ಯಾಕಂದರೆ ನಾವೇ ಮಾಡಿಸಿರೋದಲ್ವ, ನಾವು ಪುಣ್ಯ ಮಾಡಲೇಬೇಕು. ಬೇರೆಯವ್ರು ಬಂದು ಶ್ರಾವಣದಲ್ಲಿ 4 ವಾರನ ಆಗಲಿ 5 ವಾರ ಶ್ರಾವಣ ಶನಿವಾರ ಬರತ್ತಲ್ವ, ಎಲ್ಲ ಬಂದು ನಾಗರು ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ನಾವು ಬಂದು ಪುಣ್ಯ ಮಾಡ್ಕೊಂಡು ಹೋದ್ರೆ ನಮಗೂ ಒಳ್ಳೇದಾಗುತ್ತೆ. ನಾವು ಅರ್ಧಕ್ಕೆ ನಾವು ಎಷ್ಟು ಮಾಡಿದ್ದೇವೆ ಫುಲ್ ಕಂಪ್ಲೀಟ್ ಮಾಡಲೇಬೇಕು ನಾವು.
ನಾಗರ ಮಾಡೋ ಜಾಗದಲ್ಲಿ ಇಷ್ಟು ಕಂಪ್ಲೀಟ್ ಮಾಡ್ಕೊಂಬಂದರು. ಇವಾಗ ಇದೆಲ್ಲ ಮುಗೀತಲ್ವ, ಇವಾಗ ನಾವು ನಾಳೆ ಬಂದು ನಾಗರು ಮಾಡ್ಕೊಂಬರ್ತೀವಿ. ನಾಳೆ ಹೋಗಿ ನಮ್ಮ ಅತ್ತಿಗೆಯವರು ನಮ್ಮ ಅಮ್ಮವರೆಲ್ಲ ಬರ್ತಾರೆ, ಹೋಗಿ ನಾಗರ ಮಾಡ್ಕೊಂಡು ಮನೆ ದೇವ್ರಿಗೆ ಹೋಗಿ ಬರೋಣ ಅಂದ್ಬಿಟ್ಟು ಇದ್ದೀವಿ. ನಾಳೆ ವಿಡಿಯೋ ಯಾರು ಮಿಸ್ ಮಾಡ್ತೀರಾ ವಾಚ್ ಮಾಡಿ, ನಾಳೆ ಅಪ್ಲೋಡ್ ಮಾಡ್ತೀನಿ. ನಾಳೆ ವಿಡಿಯೋ ಬಂದು ಅಪ್ಲೋಡ್ ಮಾಡ್ತೀನಿ, ಯಾರು ಮಿಸ್ ಮಾಡ್ತೀರಾ ಪ್ಲೀಸ್ ವಾಚ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.